ಮಾನ್ವಿಯಲ್ಲಿ ತಾಲೂಕಾಡಳಿತದಿಂದ ಕನಕದಾಸ ಜಯಂತಿ ಆಚರಣೆ. ಅದ್ದೂರಿಯಾಗಿ ಜರುಗಿದ ಕನಕದಾಸರ ಮೆರವಣಿಗೆ. ಮಾನ್ವಿ ಪಟ್ಟಣದ ಐಬಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೂ ನಡೆದ ಮೆರವಣಿಗೆ. ಶಾಸಕ ಹಂಪಯ್ಯ ನಾಯಕ, ಮಾಜಿ ಶಾಸಕರು ಮೆರವಣಿಗೆಯಲ್ಲಿ ಭಾಗಿ. ಮಾನ್ವಿ ತಾಲೂಕಾಡಳಿತದಿಂದ ಭಕ್ತ ಶ್ರೇಷ್ಠ ಕವಿ ಕನಕದಾಸರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಮಾನ್ವಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ನಡೆದ ಮೆರವಣಿಗೆಯ ಕನಕದಾಸರ ಭಾವಚಿತ್ರಕ್ಕೆ ಶಾಸಕ ಜಿ ಹಂಪಯ್ಯ ನಾಯಕ ಪುಷ್ಪನಮನ ಸಲ್ಲಿಸಿದರು. ಮೆರವಣಿಗೆಯಲ್ಲಿ ಮಾಜಿ ಶಾಸಕರಾದ ರಾಜ ವೆಂಕಟಪ್ಪ ನಾಯಕ, ಮಾಜಿ ಶಾಸಕರಾದ ಗಂಗಾಧರ ನಾಯಕ, ಕುರುಬರ ಸಂಘದ ಅಧ್ಯಕ್ಷರಾದ ಸತ್ಯನಾರಾಯಣ ವಕೀಲರು, ಗುಡಿದಿನ್ನಿ ಶರಣಯ್ಯ ನಾಯಕ್, ಶಿವರಾಜ್ ನಾಯಕ್ ವಕೀಲರು, ಪ್ರವೀಣ್ ಕುಮಾರ, ಪುರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್ ಸೇರಿದಂತೆ ಗಣ್ಯರು ಭಾಗವಹಿಸಿದ್ದರು. ತಾಲೂಕು ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರಾಜು ಫಿರಂಗಿ ಮಾತನಾಡಿ, ಹಾಲುಮತ ಸಮಾಜದವರು ಹಾಲಿನಂತ ಮನಸ್ಸು, ಹೀಗಾಗಿ ಮಹಾನ್ ಕನಕದಾಸರ ಅವರ ವಿಚಾರಧಾರೆಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದರು. M D Gous, N K S T four news, Manvi.
ಅವಕಾಶ ಕೊಡೋದಿಲ್ಲ. ಅವಾಗ ಬಹಳ ಅವ್ರಿಗೆ ಹಿಂಸೆ ಕೊಡ್ತಾರೆ. ಅವಾಗ ಯಾರೋ ಅಂತಾರೆ, ಏನಪ್ಪ ನೀ ಇಷ್ಟೆಲ್ಲ ಹಿಂಸೆ ಯಾಕೆ ಅನುಭವಿಸ್ತೀನಿ ಅಂದಾಗ ಆತ ಹೇಳ್ತಾನೆ, ನಾನು ನನಗೆ ಅವರೇಕಾಯಿ ಬೇಕು ಅಂತಂತ ಹೇಳ್ತಾನೆ. ನನಗೆ ಏನು ಬೇಕು? ಅವರೇಕಾಯಿ ಬೇಕು. ಅವರೇಕಾಯಿ ಇದೇನಪ್ಪ ಅವರೇಕಾಯಿ ಹೆಂಗ ಅಂತಂದಾಗ ಯಾರೋ ಒಬ್ರು ತಿನ್ನೋ ಅವರೇಕಾಯಿನ ಕಾಯಿಪಲ್ಲೆ ಮಾಡಿ ತಿನ್ನತಕ್ಕಂಥ ಅವರೇಕಾಯಿ ತಂದಾಕ್ತಾರೆ. ಅವಾಗ ಒಬ್ರು ತಿಳಿದವರಲ್ಲಿ ಹೇಳ್ತಾರೆ, ಅವರೇಕಾಯಿ ಬೇಕಂದ್ರೆ ಅವನು ಭಗವನ ಅರ್ಥವನ್ನ ಹೇಳ್ತಾರೆ. ಬಹುಶಃ ಇದು ಭಕ್ತ ಕನಕದ ದಾಸರಲ್ಲಿ ಇರ್ತಕ್ಕಂಥ ಭಕ್ತಿಯ ಸಂಗ ಶ್ರದ್ಧೆಯ ಸಂಕೇತ ಅಂತ ಹೇಳಿ ನಾನು ಭಾವಿಸ್ತೇನೆ. ಆಮೇಲೆ ಕನಕದಾಸರು ಒಂದ್ ಕಡೆ ಹೇಳ್ತಾರೆ, ಬಹಳಷ್ಟು ಪದ್ಯಗಳನ್ನು ರಚನೆ ಮಾಡಿದ್ದಾರೆ. ನಾನು ಎಲ್ಲವನ್ನು ಹೇಳಕ್ ಹೋಗೋದಿಲ್ಲ, ಒಂದೆರಡನ್ನ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಏನಂತಂದ್ರೆ, ಕನಕದಾಸರು ಮೋಹನ ತರಂಗಿಣಿ.